ನೀವಿಲ್ಲಿ ನೋಡ್ತಾ ಇರ್ಬೋದು, ಅಣ್ಣನ ಜೊತೆ ವಂದಿತಾ ಅವರು ಒಂದು ಬೈಕ್ ನಲ್ಲಿ ಜಾಲಿ ರೈಡ್ ಅಂತ ಹೇಳ್ಬೋದು. ಸೊ ಈ ಒಂದು ವಿಡಿಯೋನ ಮಾಡ್ಕೊಂಡಿರುವಂತದ್ದು ಗಾಜನೂರಿನ ಮನೆ, ಡಾಕ್ಟರ್ ಅಣ್ಣವರು ರಾಜ್ಕುಮಾರ್ ಹುಟ್ಟಿ ಬೆಳೆದಂತ ಮನೆ ಗಾಜನೂರು. ಸೊ ಈ ಒಂದು ಮನೆ ಅಂದ್ರೆ ತುಂಬಾ ಜನರಿಗೆ ಇಷ್ಟ, ಮತ್ತೆ ಕುಟುಂಬದವ್ರಿಗೂ ಕೂಡ ಒಂದು ಕನೆಕ್ಷನ್. ಆ ಯಾರೆಲ್ಲ ಫ್ರೀ ಇರ್ತಾರೆ ಅಂದ್ರೆ ಕುಟುಂಬದವ್ರು ಫ್ರೀ ಇದ್ದಂತ ಟೈಮ್ ನಲ್ಲಿ ಅವಾಗ ಅವಾಗ ಹೋಗಿ ಬರ್ತಾರೆ. ಯುವ ರಾಜ್ಕುಮಾರ್ ಆಗಿರ್ಬೋದು, ಮತ್ತೆ ಆ, ಆಮೇಲೆ ಇವರು ಪುನೀತ್ ರಾಜ್ಕುಮಾರ್ ಅವರು ಕೂಡ ಹೋಗಿ ಬರ್ತಾ ಇದ್ರು ತುಂಬಾ ಸತಿ. ಮತ್ತೆ ಶಿವಣ್ಣ ಅವರು, ರಾಘಣ್ಣ ಅವರೆಲ್ಲರೂ ಕೂಡ ವಿಸಿಟ್ ಮಾಡ್ತಾ ಇರ್ತಾರೆ. Vinay Rajkumar ಅವರು ಕೂಡ ಅಷ್ಟೇನೆ. ಸೊ ಹಾಗಾಗಿ ಅವ್ರಿಗೆ ಫ್ರೀ ಇದ್ದಂತ ಟೈಮ್ ನಲ್ಲಿ ಹೋಗ್ತಿರ್ತಾರೆ. ಮತ್ತೆ ಮಕ್ಕಳು, Appu ಅವರ ಮಕ್ಕಳು Vanditha drithi ಅವರು ಕೂಡ ಅಷ್ಟೇನೆ. ವಂದಿತಾ ಅವರು ಕೂಡ ಈಗ ಹೋಗಿ ಅಲ್ಲಿ ಕ್ಷಣವನ್ನ ಕಳೆದಿರುವ ಅದ್ಭುತ ಕ್ಷಣ ನೋಡ್ತಾ ಇರ್ಬೋದು, ಯಾವ ರೀತಿ ಅಲ್ಲಿ ಅದ್ಭುತವಾದಂತಹ ಸಮಯ ಅಣ್ಣನೊಟ್ಟಿಗೆ ಕಳೆದಿದ್ದಾರೆ ಅಂತ. ತುಂಬಾ ಜನರಿಗೂ ಕೂಡ ಇಷ್ಟ. ಅಪ್ಪುನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಮತ್ತೆ ಒಂದು ಗಾಜನೂರ್ ಮನೆ ಅಂದ್ರೆ ಸೆಂಟಿಮೆಂಟ್, ಸಾಕಷ್ಟು ಅಭಿಮಾನಿಗಳು ಕೂಡ ಹೋಗ್ತಾ ಇರ್ತಾರೆ. ಅಲ್ಲಿ ಈಗ ಕಂಪ್ಲೀಟ್ ಆಗಿ ಆ ರಿ- ಅಂದ್ರೆ ಸ- ಸದ್ಯಕ್ಕೆ ಆ ಒಂದು ಹಳೆ ಮನೆ ಆಗಿತ್ತಲ್ಲ, ಅದನ್ನ ರೀಕನ್ಸ್ಟ್ರಕ್ಟ್ ರೀತಿ ಮಾಡಿದ್ದಾರೆ, ಪ್ರಿಸರ್ವ್ ಮಾಡ್ಕೊಂಡಿದ್ದಾರೆ. ಒಂದು ಅದ್ಭುತವಾದಂತಹ ಮನೆ, ನೂರು ವರ್ಷದ ಮನೆ ಅದಾಗಿರುತ್ತೆ. ಪ್ರಿಸರ್ವ್ ಮಾಡಿದ್ದಾರೆ ಚೆನ್ನಾಗಿ. ಆ, ಸ್ವಲ್ಪ ಏನೇನ್ ಬೇಕು ವ್ಯವಸ್ಥೆ, ಸಿಮೆಂಟ್ ಆಗಿರ್ಬೋದು, ಮತ್ತೆ ಸೋರಿಕೆ ಆಗ್ತದೆ, ಅದನ್ನು ಕೂಡ ಚೇಂಜ್ ಮಾಡಿ ಕಂಪ್ಲೀಟ್ ಆಗಿ ಆ, ಆ, ಅಂದ್ರೆ ಚೆನ್ನಾಗಿ, ಅಂದ್ರೆ ಅಭಿಮಾನಿಗಳು ಅಲ್ಲಿ ಬರ್ತಿರ್ತಾರಲ್ಲ, ಸೊ ಅವ್ರಿಗೂ ಕೂಡ ನೋಡಕ್ಕೆ ಅನುಕೂಲ ಮಾಡ್ಕೊಡ್ಬೇಕಲ್ಲ. ಗಾಜನೂರಿನ ಒಂದು ಹಳೆಯ ಅಣ್ಣವರ ಮನೆ ಇದಾಗಿರುತ್ತೆ. ಸೊ ಅಣ್ಣವ್ರು ಹುಟ್ಟಿ ಬೆಳೆದಂತ ಮನೆ, ಅಲ್ಲೇ ಜಗ್ಲಿಲಿ ಆಟ ಆಡ್ತಾ ಇದ್ರು, ಕೂರ್ತಾ ಇದ್ರು. ಸೊ ಹೀಗಾಗಿ ಒಂದು ಮನೆ ಅಂದ್ರೆ ಒಂದು ಪುಣ್ಯ ಆ, ಭೂಮಿ ಅಂತ ಹೇಳ್ಬೋದು, ಒಂದು ಜಾಗ. ನಿಜಕ್ಕೂ ಕೂಡ ಎಲ್ರೂ ಕೂಡ ಹೋಗ್ಲೇಬೇಕು ಒನ್ ಟೈಮ್ ಆದ್ರೂ.